Hi friends, welcome to Chef Swamy's Kitchen. ಹೇಗಿತ್ತು ನನ್ನ ಸ್ಕೂಬಾ ಡೈವಿಂಗ್ ವಿಡಿಯೋಸ್? ಈ ವಿಡಿಯೋ ಬಂದು ಫಿಫಿ ಐಲ್ಯಾಂಡ್ ವಿಡಿಯೋಗಳ ಸರಣಿಯ ಮೂರನೇ ಭಾಗ. ಇದಕ್ಕಿಂತ ಮುಂಚಿನ ಭಾಗಗಳನ್ನ ನೀವು ನೋಡಲಿಲ್ಲ ಅಂತಂತಂದ್ರೆ ನಿಮಗೆ ಗೊತ್ತು ಏನ್ ಮಾಡಬೇಕು ಅಂತ. ಫಟಾರ್ ಅಂತ ಹೋಗಿ ಟಕಾರ್ ಅಂತ ನೋಡಿ ತಿರ್ಗಾ ವಾಪಸ್ ಬಂದ್ಬಿಡಿ. ಆಗ ನಿಮಗೆ ಈ ವಿಡಿಯೋಸ್ ಇನ್ನು ನೀಟಾಗಿ ಅರ್ಥ ಆಗುತ್ತೆ. ಈ ಶಿಪ್ನ ರೂಫ್ ಟಾಪ್ನಲ್ಲಿ ಆಗಾಗ ನಮಗೆ ಐಸ್ ಕ್ರೀಮ್ ಸರ್ವಿಸ್ ಕೂಡ ನಡೀತಾ ಇತ್ತು. ಅದಾದ್ಮೇಲೆ ನಾವು ಈ ಐಲ್ಯಾಂಡ್ಗೆ ಬಂದು ಇಳಿದಾದ್ಮೇಲೆ ಇಲ್ಲಿ ಒಂದು ಸ್ಟ್ರೀಟ್ ಥರ ಇದೆ. ಆ ಸ್ಟ್ರೀಟ್ ಒಳಗೆ ನಾವು ನಡ್ಕೊಂಡು ಹೋಗ್ತಾ ಇದ್ದಾಗ ನಮಗೆ ಈ ಜಾಗದಲ್ಲಿ ಯಾವುದೇ ವರ್ಲ್ಡ್ ಕ್ಲಾಸ್ ರೆಸ್ಟೋರೆಂಟ್ಗಳಿದೆ, ಚೈನ್ ಆಫ್ ರೆಸ್ಟೋರೆಂಟ್ಸ್ಗಳಿದೆ, ಎಲ್ಲನೂ ಈ ಜಾಗದಲ್ಲಿ ಅವೈಲೇಬಲ್ ಇತ್ತು. King Burger, sorry Burger King, KFC, McDonald's, Coffee Club, ಈ ರೀತಿ ಸುಮಾರು ರೆಸ್ಟೋರೆಂಟ್ಸ್ಗಳಲ್ಲಿತ್ತು. ಹಾಗೆ ಅಲ್ಲಿನ ಲೋಕಲ್ ರೆಸ್ಟೋರೆಂಟ್ಸ್ಗಳು ಕೂಡ ಇತ್ತು. ಇಲ್ಲಿ ಮೂಲೆ ಮೂಲೆಗೂ ಬಾರ್ಗಳಿದೆ. ಎಲ್ಲ ಒಂದೊಂದು ಸಣ್ಣ ಸಣ್ಣ ಕೌಂಟರ್ಲು ಕೂಡ ನಿಮಗೆ ಅಲ್ಲಿ ಬಾರ್ಗಳು ಸಿಗುತ್ತೆ. ಹಾಗೆ ಮನಿ ಎಕ್ಸ್ಚೇಂಜ್, ATM, ಇಲ್ಲಿ ಸುಮಾರು ಬೋಟ್ಗಳು ಸಿಗುತ್ತೆ. ಅಲ್ಲಿಂದ ನೀವು ಇನ್ನು ಪಕ್ಕದಲ್ಲಿರುವಂಥ ಐಲ್ಯಾಂಡ್ಸ್ಗಳಿಗೆ ಇಲ್ಲಿಂದನೂ ಕೂಡ ಹೋಗ್ಬೋದು. ಹಾಗೆ ಸುಮಾರು ಹೋಟೆಲ್ಸ್ಗಳಿದೆ, ಅಲ್ಲಿ ನೀವು ಸ್ಟೇ ಮಾಡ್ಬೋದು. ಇಲ್ಲಿ ಸುಮಾರು ವಾಟರ್ ಆಕ್ಟಿವಿಟೀಸ್ಗಳನ್ನ ಮಾಡ್ಬೋದು. ಅದರಲ್ಲಿ ನಾನು ಟ್ರೈ ಮಾಡಿದ್ದು ಸ್ಕುಬಾ ಡೈವಿಂಗ್. ಅದಕ್ಕೆ 1000 ಥಾಯ್ ಬಾಟ್ ಚಾರ್ಜ್ ಮಾಡಿದ್ರು. ಇಂಡಿಯನ್ ಮನಿಗೆ ಹೆಚ್ಚು ಕಡಿಮೆ 2,500 ರೂಪಾಯಿ. ಒಂದು ಜಾಗದಲ್ಲಿ ಹೋಗಿ ನಮ್ಮನ್ನು ಫಸ್ಟು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟರು. ಅದಾದಮೇಲೆ ಅದಕ್ಕೆ ಅಂತ ತಕ್ಕಂಥ ಒಂದು ಯೂನಿಫಾರ್ಮ್ ಕೊಟ್ಟರು. ಅದಾದಮೇಲೆ ಸಮುದ್ರದ ಹತ್ರ ಕರ್ಕೊಬಂದ್ಬಿಟ್ಟು ಒಬ್ಬ ಟ್ರೈನರ್ ಇದ್ದರು. ಆ ಟ್ರೈನರ್ ನನಗೆ ಹೇಗೆ ಗಾಳಿ ಒಳಗೆ ತಗೊಳ್ಳೋದು, ಹೇಗೆ ಗಾಳಿ ಆಚೆ ಬಿಡೋದು ಅಂತೇಳಿ ನನಗೆ ಒಂದು 5 ನಿಮಿಷ ಟ್ರೈನಿಂಗ್ ಕೊಟ್ಟರು. ಆದರೆ ನನಗೆ ಕಂಫರ್ಟಬಲ್ ಆಗಿ ಇರಲಿಲ್ಲ. ಈ ಅವ್ರು ಕೊಟ್ಟಂತ ಗ್ಲಾಸಸ್ನ ಹಾಕೊಂಡು ನನಗೆ ಉಸಿರಾಡೋಕ್ಕೆ ಕಷ್ಟ ಆಗ್ತಿತ್ತು. ಯಾಕಂತಂದ್ರೆ ಇದು ಟೋಟಲಿ ನಾವು ಮೂಗಿನಿಂದ ಉಸಿರಾಡಬಾರ್ದು, ಅಲ್ಲಿ ಟೋಟಲ್ ಬ್ಲಾಕ್ ಆಗ್ಬಿಡುತ್ತೆ ಮೂಗು. ಬಾಯಿಂದನೇ ಗಾಳಿ ತಗೋಬೇಕು, ಬಾಯಿಂದನೇ ಗಾಳಿ ಬಿಡಬೇಕು. ಅದು ಒಂಥರ ಅನ್ಕಂಫರ್ಟಬಲ್ ಆಗ್ಬಿಡ್ತು ನನಗೆ. ಹಾಗೂ ನಾವು ನಾರ್ಮಲಿ ಆ ನೀರಲ್ಲಿ ಆಟ ಆಡುವಾಗ ನಮ್ಗೆ ಅಷ್ಟು ಅನ್ಸಲ್ಲ, ಅದ್ರ ಒಳಗೆ ನಾವು ಮುಳುಗಿ ಸುಮಾರು ಹೊತ್ತಿರುವಾಗ ಸಾಲ್ಟ್ನೆಸ್ ನನಗೆ ತುಂಬಾನೇ ಹರ್ಟ್ ಮಾಡ್ತಾ ಇತ್ತು. ಹಾಗೆ ಸ್ವಲ್ಪ ದೂರ ಅವರು ನೀರೊಳಗೆ ಕರ್ಕೊ ಹೋಗ್ತಾ ಇದ್ದಂಗೆ ಸ್ವಲ್ಪ ಲೈಟಾಗಿ ನನಗೆ ಪ್ರೆಷರ್ ಅನಿಸ್ತು. ಅದರಿಂದ ನಾನು ಬರೋದೇ ಇಲ್ಲ, ನನ್ನನ್ನು ಬಿಟ್ಬಿಟ್ಟು ನೀವು ಹೊಂಟೋಗಿ, ನಾನು ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಟ್ರೈ ಮಾಡ್ತೀನಿ, ನನಗೆ 1000 ರುಪೀಸ್ I bat ಹೋದ್ರೂ ಪರವಾಗಿಲ್ಲ ಅಂತ ಹೇಳಿ ನಾನು ಹೇಳಿದೆ. ಬಟ್ ಅಲ್ಲಿದ್ದಂಥ ಟ್ರೈನರ್ ನನ್ನನ್ನು ಸ್ವಲ್ಪ ಸಮಾಧಾನ ಮಾಡಿಸಿ, ನೀವು ಹೈಪರ್ ಆಗ್ತಾ ಇದ್ದೀರಾ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಅಷ್ಟೇನು ಡೇಂಜರಸ್ ಇಲ್ಲ, ನಾನು ಕರ್ಕೋಗ್ತೇನೆ ನಿಮಗೆ, ನಾನು ನಿಮ್ಮನ್ನ ಹಿಡ್ಕೊಳ್ತೀನಿ ಅಂತ ಹೇಳಿದ್ರು. ಇನ್ನೊಂದು ಮೇನ್ ಮ್ಯಾಟರ್, ನನಗೆ ಸ್ವಿಮ್ಮಿಂಗ್ ಬರಲ್ಲ. ಅದೇ ಕಾರಣಕ್ಕೆ ನನಗೆ ಇನ್ನೂ ತುಂಬಾನೇ ಭಯ ಆಗ್ತಾ ಇತ್ತು. ಆದರೆ ಆ ಟ್ರೈನರ್ ನನ್ನನ್ನು ಸಮಾಧಾನ ಮಾಡಿ ಒಂದೆರಡು ನಿಮಿಷ ಬ್ರೇಕ್ ಕೊಟ್ಟು, ಒಂದೆರಡು ನಿಮಿಷ ಡೀಪ್ ಬ್ರೀತ್ ತಗೊಳ್ಸ್ಬಿಟ್ಟು, ಅದಾದ್ಮೇಲೆ ಆ ಮಾಸ್ಕ್ ನ ಕೊಟ್ಬಿಟ್ಟು ಉಸಿರಾಡಕ್ಕೆ ಹೇಳಿದ್ರು. ಅದಾದ್ಮೇಲೆ ನಾನು ಖುಷಿಯಾಗಿ ಅದನ್ನ ನಾನು ಟ್ರೈ ಮಾಡಿದೆ. ಲೈಫಲ್ಲಿ ಫಸ್ಟ್ ಟೈಮ್ ಒಂದು ಸ್ಕೂಬಾ ಡೈವಿಂಗ್ ಮಾಡಿದೆ. ತುಂಬಾನೇ ಒಳ್ಳೆ ಎಕ್ಸ್ಪೀರಿಯನ್ಸ್. ಆ ಫೈಂಡಿಂಗ್ ನ್ಯೂಮೋ ಅನ್ನೋ ನೀಮೋ ಫಿಶ್ನ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಅಲ್ಲಿದ್ದಂಥ ಸುಮಾರು ಫಿಶ್ಗಳನ್ನ ನಾನು ನೋಡಿ ಖುಷಿ ಆಯಿತು. ಕೆಲವು ಫಿಶ್ಗಳನ್ನ ನಾನು ಮುಟ್ಟು ಕೂಡ ಫೀಲ್ ಮಾಡಿದೆ. ಬಟ್ ಅಲ್ಲಿ ಸುಮಾರು ಜನ, ನಾನು ಬರೋ ಟೈಮಲ್ಲಿ ಸುಮಾರು ಜನ ಒಳ್ಳೊಳ್ಳೆ ಪೋಸ್ ಕೊಟ್ಟು ವೀಡಿಯೋಸ್ ತಗೋತಾ ಇದ್ರು. ನನಗೆ ಫುಲ್ ಗಾಬರಿ. ಆ ಗಾಬರಿಲಿ ನಾನು ಏನು ಫೋಟೋಸ್ ತಗೊಳ್ಳೋಕ್ಕೆ ನನಗಂತೂ ಮನಸ್ಸು ಬರಲಿಲ್ಲ. ಮನಸ್ಸು ಬಂದಾಗ ಟೈಮ್ ಆಗೋಗಿತ್ತು. ಆ ಫೋಟೋಸ್ ತೊಗೊಳಕ್ಕೂ ಕೂಡ ಅವರು 1000 ಥಾಯ್ ಬಾಟ್ ಚಾರ್ಜ್ ಮಾಡಿದ್ರು. ಅರೌಂಡ್ ಅದಕ್ಕೂ 2500. ಎಲ್ಲ ಆದಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಪೈನಾಪಲ್ ಅನ್ನೋ ಒಂದು ರೆಸ್ಟೋರೆಂಟ್ಗೆ ಹೋಗಿ ಲಂಚ್ ಮಾಡಿದ್ವಿ. ಇದು ನಮ್ಮ ಪ್ಯಾಕೇಜಲ್ಲೇ ಇತ್ತು. ಇದೊಂದು ಸ್ಪೈಸಿ ಮಿನ್ಸ್ಡ್ ಚಿಕನ್. ಅದಾದಮೇಲೆ ಪಕ್ಕದಲ್ಲಿ ಸ್ವಲ್ಪ ಫ್ರೈಡ್ ಫಿಶ್ ಕೂಡ ಇತ್ತು. Fried fish with chilli sauce, honey chilli sauce ಅಂತ ಒಂದು ಚಿಲ್ಲಿ ಸಾಸ್ ಮಾಡಿದರು. ಹಾಗೆ ಒಂದು ಸ್ಟಿರ್ ಫ್ರೈಡ್ ವೆಜಿಟಬಲ್ಸ್ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಸ್ಟಿರ್ ಫ್ರೈಡ್ ವೆಜಿಟಬಲ್ ಎಲ್ಲ ಕಲರ್ಫುಲ್ ಆದಂಥ ವೆಜಿಟಬಲ್ಸ್ ಹಾಕಿ ಈ ಪುಟ್ಟ ಪುಟ್ಟ ಒಂದು ಮಶ್ರೂಮ್ಸ್ನ ಹಾಕಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ಅದಾದಮೇಲೆ ಇದೇನೋ ಒಂಥರ ಗ್ರೇವಿ ಥರ ಇದಿಲ್ಲ ಅಂತೇಳಿ ನಾನು ಯೋಚನೆ ಮಾಡ್ತಿದ್ದಾಗ ಅದು ಒಂದು famous Thai soup, tom yum gai, tom yum chicken soup. ಇದೇ ಫಸ್ಟ್ ಟೈಮ್ ಥಾಯಿಗೆ ಹೋಗಿ ತಾಯಿಯವರ ಸೂಪ್ನ ನಾನು ಟ್ರೈ ಮಾಡ್ತಾಯಿದ್ದೀನಿ. ಇದು ಸೂಪ್ ತುಂಬಾ ತೆಳ್ಳಗಿತ್ತು. ಸ್ವಲ್ಪ ಚಿಕನ್ ಮತ್ತು ವೆಜಿಟಬಲ್ಸ್ ಹಾಕ್ಕೊಂಡೆ. ದೊಡ್ಡದಾಗಿ ಯಾವುದೋ ಗೆಣಸು ಥರ ಇದೆ ಅಂಥೇಳಿ ನಾನು ಅದನ್ನು ತೊಗೊಂಡೆ. ನಾನು ಅದನ್ನು ಊಟ ಮಾಡೋವಾಗಲೇ ಗೊತ್ತಾಯಿತು ಅದು ಒಂದು ಜಿಂಜರ್ ಅಂಥೇಳಿ. ಅಲ್ಲೇ ಪಕ್ಕದಲ್ಲಿ ಒಂದು ತಾಯಿ ಮಸ್ಲಮ್ ಕರಿ ಅಂತಿತ್ತು. ಅದರಲ್ಲೂ ಕೂಡ ಅದೊಂದು ಚಿಕನ್ ಕರಿನೇ, ಜೊತೆಗೆ ಪೊಟ್ಯಾಟೋಸ್ ಎಲ್ಲ ಹಾಕಿದರು. ಇದು ಒಂದು ಸ್ವಲ್ಪ ದೊಡ್ಡ ಬೊಫೆ ಕೌಂಟರ್. ಡಿಫ್ರೆಂಟ್ ಡಿಫ್ರೆಂಟ್ ಜಾಗದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಗಳಿದೆ. ನಾರ್ತ್ ಇಂಡಿಯನ್ ಚಿಕನ್ ಕರಿ ಅಂತ ಬರೆದಿದ್ರು. ನಾನ್ ಬ್ರೆಡ್, ಇದೊಂಥರ ಪರಾಠ ಥರನೇ ಇತ್ತು, ಮಲ್ಬಾರ್ ಪರಾಠ ಮಾಡಿದ ಹಾಗೆ ತಂದೂರಿ ಪರಾಠ. ಪಾಪಡ್ ಇತ್ತು, ಹಾಗೆ ಸಣ್ಣ ಸಣ್ಣ ಸಮೋಸಗಳಿತ್ತು. ಈ ಕಡೆ ಬಂದರೆ ಅಲ್ಲೊಂದು ತಾಯಿ ಕೌಂಟರ್, ಅದು ಸ್ಟಿಕ್ಕಿ ರೈಸ್ ಮತ್ತು ಈ ಬೋಕ್ಚಾಯ್, ಕ್ಯಾಬೇಜ್ ಹಾಗೆ ಮಶ್ರೂಮ್, ಬ್ರಾಕ್ಲಿನೆಲ್ಲ ಹಾಕಿ ಒಂದು ಅಲ್ಲೂ ಕೂಡ ಒಂದು different variety stir fried vegetables ಮಾಡಿದರು. ಹಾಗೆ Thai green curry with vegetables ಇತ್ತು. ಅದರಲ್ಲಿ ಮೆಜಾರಿಟಿ ಬಂದು ಈ ಬದನೆಕಾಯಿ ಹಾಕಿದ್ರು. ಗ್ರೀನ್ ಸ್ಯಾಲಡ್, ಎಲ್ಲ ವೆಜಿಟಬಲ್ಸ್ನ ಕಟ್ ವೆಜಿಟಬಲ್ಸ್ನ ನೋಡ್ಬೋದಿತ್ತು. ಇಷ್ಟೆಲ್ಲ ಡಿಶ್ಗಳು ಅನ್ಲಿಮಿಟೆಡ್. ನಾನು ಫಸ್ಟ್ ಸೂಪ್ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. Rice with sticky rice with Thai green curry ಅಂತೂ ಅಲ್ಟಿಮೇಟ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಅದು ಬಿಟ್ಟು ಮಿಕ್ಕಿದ್ದೆಲ್ಲ ಕಾಮನ್ ಆಗೇ ಇತ್ತು. ನನಗೇನು ಅಷ್ಟು ದೊಡ್ಡದಾಗಿ ಡಿಫ್ರೆನ್ಸ್ ಗೊತ್ತಾಗಲಿಲ್ಲ. ಬಟ್ ತಾಯ್ ಕರಿ ಮತ್ತು ರೈಸ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಅದಾದಮೇಲೆ ಊಟ ಎಲ್ಲ ಮುಗಿಸಿ ಹೊಟ್ಟೆ ತುಂಬ ಊಟ ಆದಮೇಲೆ ಒಂದು ಒಳ್ಳೆ ಗೇಮ್ ಆಡೋಣ ಅಂಥೇಳಿ ನಾವು ಫಿಫಿ ಐಲ್ಯಾಂಡ್ನ ಬೀಚ್ ಕಡೆ ಬಂದು, ಬೀಚಲ್ಲಿ ಸುಮಾರು ಜನಗಳು ಸುಮಾರು ಗೇಮ್ಸ್ಗಳನ್ನ ಆಡ್ತಾಯಿದ್ರು. ಅಲ್ಲಿ ದೊಡ್ಡ ದೊಡ್ಡ ಶಿಪ್ಗಳಿದೆ, ಸಣ್ಣ ಬೋಟ್ಗಳಿದೆ. ನೀವು ಅಲ್ಲಿಂದ ಬೇರೆ ಬೇರೆ ಕಡೆ ಹೋಗ್ಬೋದಿತ್ತು. ಸುಮಾರು ವಾಟರ್ ಗೇಮ್ಸ್ಗಳಲ್ಲಿತ್ತು. ಆದರೆ ಟೈಮ್ ನಮಗೆ ತುಂಬ ಕಡಿಮೆ ಇದ್ದಿದ್ದರಿಂದ ನಾವೆಲ್ಲರೂ ಸೇರಿ ಮಕ್ಕಳುಗಳ ಜೊತೆ ಸೇರಿ ನಾವು ಮಕ್ಕಳೇ ಆಗಿ ನೀರಲ್ಲಿ ಬಿದ್ದು ಎಂಜಾಯ್ ಮಾಡಿದ್ವಿ. It was a great experience. Okay friends, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ. ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ದು ಏನಾದರೂ ಕರೆಕ್ಷನ್ಸ್ ಇದ್ದರೆ ನಾವು ಮಾಡ್ತೀವಿ. ನನ್ನ ತುಂಬ ಹೃದಯದ ಧನ್ಯವಾದಗಳು ನೀವು ಮಾಡ್ತಿರೋ ಈ ವಿಡಿಯೋಸ್ಗಳಿಗೆ ನೀವು ಕೊಡ್ತಿರೋ ಸಪೋರ್ಟ್ಗೆ. Thank you. Stay tuned for next video. See you. Bye. Take.